ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Lakshmeshwar taluk Kundralli ಗ್ರಾಮದಲ್ಲಿ ಸಾಯಂಕಾಲ ಐದು ಗಂಟೆಯಿಂದ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಸುಮಾರು ಹದಿನೈದು ಮನೆಗಳಿಗೆ ಹಳ್ಳದಂತೆ ನೀರು ನುಗ್ಗಿ ದವಸ ಧಾನ್ಯ, ಮನೆಯ ಸಾಮಗ್ರಿಗಳು ಹಾನಿಯಾಗಿವೆ. ವಿಷಯ ತಿಳಿದ ತಕ್ಷಣವೇ ಗ್ರಾಮಕ್ಕೆ ದೌಡಾಯಿಸಿದ ತಾಲೂಕು ದಂಡಾಧಿಕಾರಿ ವಾಸುದೇವ ಸ್ವಾಮಿಯವರು ಭೇಟಿ ನೀಡಿ ಗ್ರಾಮದ ಜನರಿಗೆ ಮನೆಯಲ್ಲಿ ಮಲಗಲು ತೊಂದರೆ ಆದವರಿಗೆ ಸರ್ಕಾರಿ ಶಾಲೆಯಲ್ಲಿ ಅವಕಾಶ ಕಲ್ಪಿಸಿದರು. ಜೊತೆಗೆ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಜರಿದ್ದರು.
ಇಲ್ಲೇ ಇರ ಹಲಪ್ಪ ನಾನು.
ಬಾಂಡೆ ಸಾಮಾನು ಬಾಂಡೆ ಸಾಮಾನು ಬರಂಗ ಅಲ್ಲಿ.
ಕಟ್ಟಿ ಅಲ್ಲೆಲ್ಲ ಅದಾವ ನೋಡಲ್ಲ.
ಕೆಳಗೆ ಕೆಳಗೆ ಕಲ್ಲೈತಿ. ಹ್ಮ್ ಹ್ಮ್.
ಏಯ್, ಸರಿ ನಡ್ರಿ. ನಾನು ವಿಡಿಯೋ ಮಾಡ್ತೀನಿ. ತಗೊಂಬರ್ಲೆ ಬೈ. ಹೇಳಿ. ಇಲ್ಲಿ ಯಾರ ಮನೆಗೆ ಹೋಗೈತಿ? ಸರಿ, ಹಿಂದಕ್ಕೆ ಸರಿ ಊಟ. ಸ್ವಲ್ಪ ಒಳಗ್ ಹೋಗ್ರಿ ನೀವು.
ಕೈ ಬಿಡ.